ಸೊ ಇದರಲ್ಲಿ ಸಮಾಂತರ ಶ್ರೇಣಿಗಳು. ಸೊ ಈ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಕೆಲವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಮಕ್ಕಳೇ. ಒಂದನೇ ಪ್ರಶ್ನೆಯನ್ನ ಗಮನಿಸಿ. ಇವುಗಳಲ್ಲಿ ಸಮಾಂತರ ಶ್ರೇಣಿಯು. ಸೊ ನೋಡಿ, ಇಲ್ಲಿ ಸಮಾಂತರ ಶ್ರೇಣಿ ಅಂದ್ರೆ ಯಾವುದೇ ಒಂದು ಪದ ಮತ್ತು ಅದರ ಹಿಂದಿನ ಪದಗಳು. ಸೊ ಇವುಗಳ ನಡುವಿನ ವ್ಯತ್ಯಾಸ ಏನಾಗಿರ್ಬೇಕು? ಸ್ಥಿರವಾಗಿರುತ್ತೆ ಅಲ್ವಾ? ಸೊ ಇಲ್ಲಿ ಕೊಟ್ಟಿರುವ ಆಪ್ಷನ್ ಅನ್ನ ಗಮನಿಸಿ. ಎ ಆಪ್ಷನ್ ನೋಡಿ. ಸೊ ಇಲ್ಲಿ 1, 2, 4, 8 ಈ ರೀತಿಯಾಗಿದೆ. ಸೊ ವ್ಯತ್ಯಾಸವನ್ನ ನೋಡಿದ್ರೆ 2 ಮೈನಸ್ 1 ಒಂದಾಗತ್ತೆ. So A2 minus A1, so A3 minus A2, 4 minus 2 ಎಷ್ಟು ಬರುತ್ತೆ ಹೇಳಿ? 2 ಬರುತ್ತೆ. ಸೊ ಇಲ್ಲಿ ವ್ಯತ್ಯಾಸಗಳು ಏನಾಗ್ತಾ ಇದೆ? ಸ್ಥಿರವಾಗಿಲ್ಲ ಇದು, ಹಾಗಾಗಿ ಇದು ಆಪ್ಷನ್ ಆಗಿರೋದಿಲ್ಲ. ಸೊ ಎರಡನೇದು ನೋಡಿ, 7 ಮೈನಸ್ 3 4, 10 ಮೈನಸ್ 7 3 ಆಗತ್ತೆ. ಸೊ ಇಲ್ಲೂ ಕೂಡ ವ್ಯತ್ಯಾಸ ಸ್ಥಿರವಾಗಿಲ್ಲ. ಸೊ ಇದು ಕೂಡ ಸರಿಯಾಗಿಲ್ಲ. ಸಿ ಆಪ್ಷನ್ ನೋಡಿ, 4 ಮೈನಸ್ 1 3 ಬರುತ್ತೆ, 9 ಮೈನಸ್ 4 5 ಆಗತ್ತೆ. ಸೊ ಇಲ್ಲೂ ಕೂಡ ವ್ಯತ್ಯಾಸ ಸ್ಥಿರವಾಗಿಲ್ಲ. ಸೊ ಇಲ್ಲಿ ಫೋರ್ತ್ ಆಪ್ಷನ್ ನೋಡಿ, 9 ಮೈನಸ್ 5 4, 13 ಮೈನಸ್ 9 4, 17 ಮೈನಸ್ 13 4. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ ಏನಾಗಿದೆ ಹೇಳಿ? 4 ಆಗಿದೆ. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ 4 ಆಗಿರೋದ್ರಿಂದ ಇದು ಸ್ಥಿರವಾಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ಡಿ ಏನಾಗತ್ತೆ? ಸರಿಯಾದ ಆಪ್ಷನ್ ಆಗತ್ತೆ ಮಕ್ಕಳೇ.